ಹಾಯ್ ಸ್ನೇಹಿತರೆ, welcome back our channel. ಸ್ನೇಹಿತರೆ, ಇವತ್ತು ಪವಿತ್ರವಾದ ಕಾರ್ತಿಕ ಶುಕ್ರವಾರ, ಕಾರ್ತಿಕ ಮಾಸದಲ್ಲಿ ಶ್ರೀ ಮಹಾಲಕ್ಷ್ಮಿಯ ಈ ಕತೆ ಕೇಳಿದ್ರು, ಹೇಳಿದ್ರು ಮತ್ತು ಓದಿದ್ರು ಐಶ್ವರ್ಯ ಭೋಗ ಭಾಗ್ಯಗಳು ಪ್ರಾಪ್ತಿಯಾಗುತ್ತದೆ. ಕೇವಲ ಅದೃಷ್ಟ ಇರುವವರು ಮಾತ್ರ ಈ ಕತೆ ಕೇಳಲು ಸಾಧ್ಯ. ಸ್ನೇಹಿತರೆ, ಐಶ್ವರ್ಯಾದಿ ದೇವತೆ ಶ್ರೀ ಮಹಾಲಕ್ಷ್ಮಿ ಎಲ್ಲರಿಗೂ ಕೂಡ ಮಹಾಲಕ್ಷ್ಮಿಯ ಅನುಗ್ರಹ ಬೇಕು. ಆದರೆ ಮಹಾಲಕ್ಷ್ಮಿ ಮಾತ್ರ ಚಂಚಲೆ. ಯಾಕಂದರೆ ಯಾವಾಗಲೂ ಕೂಡ ಮಹಾಲಕ್ಷ್ಮಿ ಒಂದು ಕಡೆ ಸ್ಥಿರವಾಗಿ ನೆಲೆಸುವುದಿಲ್ಲ. ಆದ್ದರಿಂದಲೇ ಮಹಾಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿ ನೋಡಿದ್ರೆ ಅದರಲ್ಲೂ ಓಂ ಚಂಚಲಾಯ ನಮಃ ಎಂಬ ನಾಮಧೇಯ ಕಾಣಿಸುತ್ತದೆ. ಪೂರ್ವದಲ್ಲಿ ಒಂದು ಬಾರಿ ನಾರದ ಮಹರ್ಷಿ ಮಹಾವಿಷ್ಣುವಿನ ಹತ್ತಿರ ಹೋಗಿ, ಪ್ರಭು, ಈ ಸಮಸ್ತ ಸೃಷ್ಟಿಯನ್ನು ಸೃಷ್ಟಿಸಿದಂಥ ಮಹಾಪ್ರಭು ನೀವು, ಈ ಸೃಷ್ಟಿಯಲ್ಲಿ ಬದುಕುತ್ತಿರುವ ಎಲ್ಲ ಜೀವಿಗಳನ್ನು ಸೃಷ್ಟಿಸಿರುವುದು ನೀವೇ. ಆದರೆ ನೀವು ಸೃಷ್ಟಿಸಿದ ಜನರಲ್ಲಿ ಕೆಲವರು ಶ್ರೀಮಂತರಾಗಿ ಬದುಕುತ್ತಿದ್ದರೆ, ಇನ್ನು ಕೆಲವರು ತಿನ್ನಲು ಕೂಡ ಗತಿ ಇಲ್ಲದೆ ಬದುಕುತ್ತಿದ್ದಾರೆ. ಎಲ್ಲರೂ ನಿಮ್ಮ ಸೃಷ್ಟಿಯಾಗಿರುವಾಗ ಇಷ್ಟೊಂದು ಭೇದ ಭಾವ ಏಕೆ ಎಂದು ಕೇಳಿದರು. ಆಗ ಶ್ರೀ ಮಹಾವಿಷ್ಣು ಕಿರುನಗುತ್ತಾ, ನಾರದ, ಕೀರ್ತಿ ಪ್ರತಿಷ್ಠೆ ಸಿರಿ ಸಂಪತ್ತು ಅನುಗ್ರಹಿಸುವುದು ಶ್ರೀ ಮಹಾಲಕ್ಷ್ಮಿ. ಮಹಾಲಕ್ಷ್ಮಿ ಯಾರ ಮೇಲೆ ಕರುಣೆ ತೋರಿಸ್ತಾರೋ, ಯಾರ ಮನೆಗೆ ಪ್ರವೇಶಿಸ್ತಾರೋ ಆ ಕುಟುಂಬಸ್ಥರು ಕುಬೇರನಿಗೆ ಸಮಾನರಾಗಿ ಅಭಿವೃದ್ಧಿಯಾಗುತ್ತಾರೆ. ಸಮಾಜದಲ್ಲಿ ಕೀರ್ತಿ ಪ್ರತಿಷ್ಠೆ ಗೌರವ ಮರ್ಯಾದೆ ಹಣ ಆಸ್ತಿ ಸಂಪತ್ತು ಐಶ್ವರ್ಯ ಸಂಪಾದಿಸಿಕೊಂಡು ಭೋಗ ಭಾಗ್ಯಗಳನ್ನು ಅನುಭವಿಸುತ್ತಾರೆ. ಅದೇ ರೀತಿ ಒಂದು ವೇಳೆ ಅಲಕ್ಷ್ಮಿ ಪ್ರವೇಶಿಸಿದರೆ ಆ ಕುಟುಂಬಸ್ಥರು ಕಷ್ಟ ದುಃಖ ನೋವು ದರಿದ್ರವು ಅಪಕೀರ್ತಿ ಸಮಾಜದಲ್ಲಿ ಅಗೌರವ ಅನುಭವಿಸುತ್ತಾ ದುಃಖದಲ್ಲಿ ಜೀವನ ಕಳೆಯುತ್ತಾರೆ ಎಂದು ಮಹಾವಿಷ್ಣು ಹೇಳಿದರು. ಆಗ ನಾರದ ಮಹರ್ಷಿ, ಪ್ರಭು, ಮಹಾಲಕ್ಷ್ಮಿಯೊಳಗೆ ಪ್ರವೇಶಿಸಬೇಕು ಎಂದರೆ ಏನು ಮಾಡಬೇಕು? ಮನೆಯಲ್ಲಿರುವ jestadevi ಹೋಗಲು ಏನು ಮಾಡಬೇಕು ತಿಳಿಸಿಕೊಡು ಎಂದು ಹೇಳಿದರು. ಆಗ ಮಹಾವಿಷ್ಣು, ನಾರದ, ನಿನ್ನ ಪ್ರಶ್ನೆಗೆ ಒಂದು ಕಥೆಯ ಮುಖಾಂತರ ತಿಳಿಸಿಕೊಡ್ತೇನೆ. ಪೂರ್ವದಲ್ಲಿ ಋಷಿ ರಾಜ್ಯದಲ್ಲಿ ಇರುವ ಒಂದು ರಾಜ್ಯದಲ್ಲಿ ಶಾಂತಶೀಲ ಹಾಗೂ ರುದ್ರಸೇನ ಎಂಬ ದಂಪತಿಗಳು ಇದ್ದರು. ಅವರಿಬ್ಬರು ಕಡು ಬಡತನ ಅನುಭವಿಸುತ್ತಿದ್ದರು. ಎಷ್ಟೋ ದುಃಖದಲ್ಲಿ ಜೀವನ ಕಳೆಯುತ್ತಿದ್ದರು. ಅವರಿಬ್ಬರು ಮಾತ್ರವಲ್ಲದೆ ಆ ಗ್ರಾಮದಲ್ಲಿ ಇರುವ ಜನರು ಇವರಂತೆ ಕಡು ಬಡತನ ಅನುಭವಿಸುತ್ತಾ ಸಂತೋಷದಿಂದ ದೂರ ಉಳಿದಿದ್ದರು. ಒಂದು ಸಲ ಶಾಂತಶೀಲ ಕಟ್ಟಿಗೆ ತರಲು ಕಾಡಿಗೆ ಹೋದಳು. ಆಗ ಆ ಕಾಡಿನಲ್ಲಿ ಒಬ್ಬ ಸನ್ಯಾಸಿ ಅವಳಿಗೆ ಕಾಣಿಸಿದ. ಅವನನ್ನು ನೋಡಿದ ಶಾಂತಶೀಲ ಅವನ ಕಾಲಿನ ಮೇಲೆ ಬಿದ್ದು ಕಣ್ಣೀರು ಹಾಕಿದಳು. ಅವಳನ್ನು ನೋಡಿದ ಆ ಸನ್ಯಾಸಿ ದಿವ್ಯದೃಷ್ಟಿಯಿಂದ ಅವಳ ಕಥೆಯನ್ನು ತಿಳಿದುಕೊಂಡು ಈ ರೀತಿ ಹೇಳಿದ. ನೋಡಮ್ಮ, ನಿನ್ನ ಕುಟುಂಬ ಹಾಗೂ ನಿನ್ನ ಗ್ರಾಮದಲ್ಲಿ ಹಲವಾರು ಜನರು ಕಷ್ಟ, ಬಡತನ, ದರಿದ್ರ ಅನುಭವಿಸಲು ಕಾರಣ ಏನೆಂದರೆ ನೀವೆಲ್ಲರೂ ದೈವಾರಾಧನೆ, ದೀಪಾರಾಧನೆ ಮಾಡದೆ ಕತ್ತಲಿನಲ್ಲಿ ಬದುಕುತ್ತಿದ್ದೀರಿ. ಈ ಕಾರಣದಿಂದಲೇ lakshmideviಯ ಬದಲಾಗಿ ಅಲಕ್ಷ್ಯ ಲಕ್ಷ್ಮಿ ನಿಮ್ಮೆಲ್ಲರ ಮನೆಯಲ್ಲಿ ಪ್ರವೇಶಿಸಿದ್ದಾರೆ. ನಿಮ್ಮ ಈ ಪರಿಸ್ಥಿತಿಗೆ ಜ್ಯೇಷ್ಠದೇವಿಯೇ ಕಾರಣ. ನಿಮ್ಮ ಈ ಸ್ಥಿತಿ ಬದಲಾಗಬೇಕು ಎಂದರೆ ನೀವೆಲ್ಲರೂ ಪ್ರತಿದಿನ ಶುಚಿ ಭದ್ರತೆಯಿಂದ ಜೀವನದಲ್ಲಿ ಅಳವಡಿಸಿಕೊಂಡು ಬೆಳಿಗ್ಗೆ ಹಾಗೂ ಸಂಜೆ ಮನೆಯಲ್ಲಿ ಪೂಜೆ ಮಾಡಬೇಕು. ಶುಕ್ರವಾರ ಸಂಜೆ ದೀಪ ಹಚ್ಚಿದ ನಂತರ ನಿಮ್ಮ ಮನೆ ಬಾಗಿಲಿನಲ್ಲಿ ಮುಂದೆ ನಿಂತುಕೊಂಡು ನಿನ್ನ ಮನೆಯಿಂದ ಹೊರಗೆ ಹೋಗುವವರನ್ನು ಮತ್ತೆ ಹಿಂತಿರುಗಿ ಬರಬೇಡ ಎಂದು ಹೇಳಿ ಕಳಿಸು. ಹಾಗೆ ನಿಮ್ಮ ಮನೆಯೊಳಗೆ ಬರುವವರನ್ನು ಮತ್ತೆ ನೀನು ನಮ್ಮ ಮನೆಯಿಂದ ಹೊರಗೆ ಹೋಗಬಾರದು ಎಂದು ಭಾಷೆ ತೆಗೆದುಕೋ ಎಂದು ಹೇಳಿದರು. ಶಾಂತಶೀಲ ಅದೇ ರೀತಿ ಅವಳ ಗ್ರಾಮವೆಲ್ಲ ಕತ್ತಲಲ್ಲಿ ಮುಳುಗಿರುವಾಗ ಅವಳ ಮನೆಯಲ್ಲಿ ಮಾತ್ರ ಶುಕ್ರವಾರ ಸಂಜೆ ದೀಪ ಹಚ್ಚಿ ಆ ದೀಪವನ್ನು ಪೂಜಿಸಿ ಮನೆ ಬಾಗಿಲಿನಲ್ಲಿ ಮುಂದೆ ನಿಂತುಕೊಂಡಳು. ಆಗ ಅವಳ ಮನೆಯೊಳಗಿನಿಂದ ಕಪ್ಪು ಸೀರೆ ಉಟ್ಟುಕೊಂಡು ಕೆದರಿದ ಕೂದಲಿನಿಂದ ಒಂದು ಮಹಿಳೆ ಹೊರಬಂದು ಶಾಂತಶೀಲೆಗೆ, ನನಗೆ ಈ ದೀಪದ ಬೆಳಕಿನಲ್ಲಿ ಇರಲು ಸಾಧ್ಯವಾಗುತ್ತಿಲ್ಲ, ನೀನು ಈ ದೀಪವನ್ನು ಆರಿಸು, ಎಂದಿನಂತೆ ಮನೆಯನ್ನು ಕತ್ತಲಿನಲ್ಲಿ ಇರಿಸು ಎಂದು ಹೇಳಿದಳು. ಅದು ಸಾಧ್ಯವಿಲ್ಲ ಎಂದಳು. ಸರಿ, ಹಾಗಾದರೆ ನಾನು ನಿಮ್ಮ ಮನೆ ಬಿಟ್ಟು ಹೊರಟು ಹೋಗುತ್ತೇನೆ ಎಂದಳು ಆ ಮಹಿಳೆ. ಅದಕ್ಕೆ ಶಾಂತಶೀಲ, ನೋಡಮ್ಮ, ನೀನು ಒಂದು ಸಾರಿ ಮನೆಯಿಂದ ಹೊರಗೆ ಕಾಲಿಟ್ಟರೆ ಮತ್ತೆ ಮನೆಯೊಳಗೆ ಬರುವುದಿಲ್ಲ ಎಂದು ನನಗೆ ಭಾಷೆ ಕೊಡು ಎಂದು ಕೇಳಿದಳು. ಆಗ ಆ ಮಹಿಳೆ, ಶಾಂತಶೀಲ, ನಿಮ್ಮ ಮನೆಯೊಳಗೆ ದೀಪ ಉರಿಯುತ್ತಿರುವವರೆಗೂ ನಾನು ನಿಮ್ಮ ಮನೆಯೊಳಗೆ ಕಾಲಿಡುವುದಿಲ್ಲವೆಂದು ಭಾಷೆ ಕೊಟ್ಟು ಅಲ್ಲಿಂದ ಹೊರಟು ಹೋದಳು. ಕೆಲ ಹೊತ್ತಿನ ನಂತರ ರೇಷ್ಮೆ ಸೀರೆ ಉಟ್ಟುಕೊಂಡು ನವರತ್ನ ಹಾಗೂ ಚಿನ್ನದ ಒಡವೆ ತೊಟ್ಟುಕೊಂಡು ಮುಖಕ್ಕೆ ಅರಿಶಿಣ ಹಚ್ಚಿಕೊಂಡು ಹಣೆಯಲ್ಲಿ ಕುಂಕುಮ ಇಟ್ಟುಕೊಂಡು ನೋಡಿದ ಕೂಡಲೇ ಭಕ್ತಿ ಭಾವನೆ ಉಕ್ಕಿ ಬರುವಂತಹ ಒಂದು ಮಹಿಳೆ ಅವಳ ಮನೆಯೊಳಗೆ ಮನೆಯ ಮುಂದೆ ಬಂದು ನಿಂತು, ಶಾಂತಶೀಲ, ನಾನು ಈ ಕತ್ತಲಿನಲ್ಲಿ ಇರುವುದಿಲ್ಲ, ಹಾಗಾಗಿ ಇಡೀ ಗ್ರಾಮದಲ್ಲಿ ನಿನ್ನ ಮನೆಯಲ್ಲಿ ಮಾತ್ರವೇ ಬೆಳಕು ಕಾಣಿಸುತ್ತಿದೆ. ನಿನ್ನ ಮನೆಯಲ್ಲಿರುವ ದೀಪ ಬೆಳಕಿನಲ್ಲಿ ನಾನು ಇರಲು ಅವಕಾಶ ಕೊಡು, ನನಗೆ ನಿನ್ನ ಮನೆಯೊಳಗೆ ಬರಲು ಅನುಮತಿ ಕೊಡು ಎಂದು ಕೇಳಿದರು. ಆಗ ಶಾಂತಶೀಲ, ಅಮ್ಮ, ನೀನು ಒಂದು ಸಾರಿ ನನ್ನ ಮನೆಯೊಳಗೆ ಕಾಲಿಟ್ಟರೆ ಮತ್ತೆ ಹೊರಗಡೆ ಹೋಗಬಾರದು, ಹಾಗಂತ ನನಗೆ ಮಾತು ಕೊಡು ಎಂದು ಕೇಳಿದಳು. ಆಗ ಆ ಮಹಿಳೆ, ಶಾಂತಶೀಲ, ನಿನ್ನ ಮನೆಯೊಳಗೆ ದೀಪ ಉರಿಯುತ್ತಿರುವ ಕಾಲವೂ ಕೂಡ ನಾನು ನಿನ್ನ ಮನೆ ಬಿಟ್ಟು ಹೋಗುವುದಿಲ್ಲ ಎಂದು ಮಾತು ಕೊಟ್ಟು ಅವಳ ಮನೆಯೊಳಗೆ ಪ್ರವೇಶಿಸಿದ್ದರು. ಶಾಂತಶೀಲ ಮನೆಯೊಳಗಿನಿಂದ ಹೋದ ಮಹಿಳೆ jestadevi, ಅವಳ ಮನೆಯೊಳಗೆ ಪ್ರವೇಶಿಸಿದಂಥ ಮಹಿಳೆ ಶ್ರೀ ಮಹಾಲಕ್ಷ್ಮಿ. jestadevi ಮನೆ ಬಿಟ್ಟು ಹೋಗಿ ಮಹಾಲಕ್ಷ್ಮಿಯ ಮನೆಯೊಳಗೆ ಬಂದ ತಕ್ಷಣ ಶಾಂತಶೀಲ ಅದೃಷ್ಟವೇ ಬದಲಾಗಿ ಹೋಯಿತು. ದಿನೇ ದಿನೇ ಅವಳ ಕೈಗೆ ಹಣ ಸೇರುತ್ತಲೇ ಇತ್ತು. ಅವಳು ಮುಟ್ಟಿದ್ದೆಲ್ಲವೂ ಚಿನ್ನ ಯಾವ ಕೆಲಸಕ್ಕೆ ಕೈ ಹಾಕಿದರೂ ಆ ಕೆಲಸದಲ್ಲಿ ಗೆಲುವು ಸಿಗುತ್ತಿತ್ತು. ಯಾವ ಚಿಕ್ಕ ವ್ಯಾಪಾರ ಶುರು ಮಾಡಿದರೂ ಅದು ದೊಡ್ಡದಾಗಿ ಬೆಳೆಯುತ್ತಿತ್ತು. ಶೀಘ್ರದಲ್ಲೇ ಶಾಂತಶೀಲ ಆ ಗ್ರಾಮದಲ್ಲಿ ಶ್ರೀಮಂತೆ ಮಹಿಳೆಯಾದಳು. ಒಂದು ದಿನ ಶಾಂತಶೀಲ ಮಹಾಲಕ್ಷ್ಮಿಯನ್ನು, ಅಮ್ಮ, ನನ್ನಂತೆ ನನ್ನ ಗ್ರಾಮಸ್ಥರನ್ನು ಕೂಡ ನೀನು ಕರುಣಿಸಬೇಕು ಎಂದು ಹೇಳಿದಳು. ನೋಡಮ್ಮ ಶಾಂತಶೀಲ, ಯಾರು ಪ್ರತಿದಿನ ಸಂಜೆ ದೀಪ ಹಚ್ಚಿ ಆ ದೀಪವನ್ನು ಪೂಜಿಸಿ ಆ ದೀಪವನ್ನು ನನಗೆ ಸಮರ್ಪಿಸುತ್ತಾರೋ ಅವರ ಮನೆಯಲ್ಲಿ ನಾನು ಪ್ರವೇಶಿಸುತ್ತೇನೆ. ಅವರ ಮನೆಯನ್ನು ಬಿಟ್ಟು ನಾನು ಹೋಗುವುದಿಲ್ಲ. ಹಾಗಾಗಿ ನಿನ್ನ ಗ್ರಾಮಸ್ಥರಿಗೂ ಈ ವಿಷಯ ತಿಳಿಸು ಎಂದು ಹೇಳಿದರು. ಮಾರನೇ ದಿನ ಶಾಂತಶೀಲ ಆ ಗ್ರಾಮಸ್ಥರನ್ನು ಕರೆದು ಈ ವಿಷಯವನ್ನು ತಿಳಿಸಿದಳು. ಮನೆಯನ್ನು ಎಂದೂ ಕತ್ತಲಿನಲ್ಲಿ ಬಿಡಬೇಡಿ ಎಂದು ಒತ್ತಿ ಹೇಳಿದಳು. ಆ ಇಡೀ ಗ್ರಾಮಸ್ಥರು ಬಡವರಾದ ಕಾರಣ ದೀಪ ಹಚ್ಚಲು ಎಣ್ಣೆ ಕೊಟ್ಟು ದೀಪ ದಾನ ಮಾಡಿದಳು ಶಾಂತಶೀಲ. ಆ ಗ್ರಾಮಸ್ಥರು ಮನೆಯನ್ನು ಕತ್ತಲಿನಲ್ಲಿ ಬಿಡದೆ ಬೆಳಕಿನಿಂದ ತುಂಬಿದರು. ಮಹಾಲಕ್ಷ್ಮಿ ಸಂತೋಷದಿಂದ ಎಲ್ಲರ ಮನೆಯೊಳಗೂ ಪ್ರವೇಶಿಸಿದರು. ಅದರ ನಂತರ ಆ ಇಡೀ ಗ್ರಾಮವೇ ಶ್ರೀಮಂತ ಗ್ರಾಮವಾಯಿತು ಎಂದು ಶ್ರೀ ಮಹಾವಿಷ್ಣು ನಾರದ ಮಹರ್ಷಿಗೆ ಹೇಳಿದರು. ಇದೆಲ್ಲ ಕೇಳಿದ ಮಹರ್ಷಿ, ಪ್ರಭು, ಮಹಾಲಕ್ಷ್ಮಿ ಎಂತಹ ಮನೆಯನ್ನು ಆಯ್ದುಕೊಳ್ಳುತ್ತಾರೆ, ಯಾವ ಪದಾರ್ಥಗಳಲ್ಲಿ ನೆಲೆಸುತ್ತಾರೆ ಎಂದು ಕೇಳಿದರು. ಆಗ ಮಹಾವಿಷ್ಣು, ನಾರದ, lakshmidevi ಕರುಣೆ ಸಿಗಬೇಕು ಅಂದರೆ ಮೊದಲು ಆಕೆಗೆ ಹಿಡಿಸಿದಂತೆ ನಡೆದುಕೊಳ್ಳಬೇಕು. ಮಹಾಲಕ್ಷ್ಮಿಗೆ ಹಾಲು, ಹೂವು, ಅರಿಶಿನ, ಕುಂಕುಮ, ದೀಪ, ಹಸು, ಹಣ, ಧಾನ್ಯ ಇವೆಂದರೆ ತುಂಬ ಇಷ್ಟ. ಇವುಗಳು lakshminivasa ಸ್ಥಾನಗಳು ಅಂದರೆ ಮಹಾಲಕ್ಷ್ಮಿ ಇವುಗಳಲ್ಲಿ ನೆಲೆಸುತ್ತಾಳೆ. ಹಾಗಾಗಿ ಯಾವಾಗಲೂ ಇವುಗಳನ್ನು ನಿರ್ಲಕ್ಷ್ಯ ಮಾಡಬಾರದು. ಇವುಗಳ ವಿಷಯದಲ್ಲಿ ಶ್ರದ್ಧಾ ಭಕ್ತಿ ತೋರಿಸಬೇಕು. ಶ್ರೀ ಹರಿಯನ್ನು ಭಕ್ತಿಯಿಂದ ಆರಾಧಿಸುವ ಕಡೆ, ಶ್ರೀ ಹರಿಯ ಕೀರ್ತನೆಗಳು ಸ್ತೋತ್ರಗಳು ಕೇಳುವ ಕಡೆ, ಸಾಲಿಗ್ರಾಮ ಹಾಗೂ ತುಳಸಿ ಇರುವ ಕಡೆ, ಶಂಕುಧ್ವನಿ ಕೇಳಿಸುವ ಕಡೆ ಲಕ್ಷ್ಮೀ ನಿವಾಸವಿರುತ್ತಾರೆ. ಹಾಗೆ ಭಕ್ತರನ್ನು, ಮಕ್ಕಳನ್ನು, ಪಂಡಿತರನ್ನು, ಸಾಧುಗಳನ್ನು, ಋಷಿ ಮುನಿಗಳನ್ನು ಹಾಗೂ ಮಹಿಳೆಯರನ್ನು ಗೌರವಿಸುವ ಕಡೆ, ಶುಚಿಯಾಗಿರುವಂತಹ ಮನೆಗಳಲ್ಲಿ, ಪ್ರಶಾಂತವಾಗಿರುವಂತಹ ವಾತಾವರಣದಲ್ಲಿ ಮಹಾಲಕ್ಷ್ಮಿ ಸ್ಥಿರವಾಗಿ ನೆಲೆಸುತ್ತಾರೆ. ಮಹಾಲಕ್ಷ್ಮಿ ಚಂಚಲೆಯಾದ್ದರಿಂದ ಸೂರ್ಯ ಹುಟ್ಟಿದ ನಂತರವೂ ನಿದ್ರಿಸುವ ಮನೆಗಳಲ್ಲಿ, ಸೂರ್ಯಾಸ್ತದ ಸಮಯದಲ್ಲಿ ಅಂದರೆ ಸಂಜೆ ನಿದ್ರಿಸುವವರ ಮನೆಗಳಲ್ಲಿ ಮಹಾಲಕ್ಷ್ಮಿ ಇರುವುದಿಲ್ಲ. ಕಷ್ಟಪಡದೆ ಕೂತು ತಿನ್ನುತ್ತಾ ಸಮಯ ವ್ಯರ್ಥ ಮಾಡುವವರ ಮನೆಯಲ್ಲಿ ಲಕ್ಷ್ಮಿ ತೊರೆಯುತ್ತಾರೆ. ಯಾವಾಗಲೂ ಗಲಾಟೆ, ಅಳು, ದುಃಖ, ನೋವು, ದ್ವೇಷ, ಅಸೂಯೆ ತುಂಬಿರುವ ಮನೆಗಳಲ್ಲಿ ಮಹಾಲಕ್ಷ್ಮಿ ಕಾಲಿಡುವುದೂ ಇಲ್ಲ. ತುಳಸಿಯನ್ನು ಪೂಜಿಸದ ಕಡೆ, ಶಂಕರನಿಗೆ ಅರ್ಚನೆ ಮಾಡದ ಕಡೆ, ಅತಿಥಿಯನ್ನು ಗೌರವಿಸದ ಕಡೆ, ಬಡವರಿಗೆ ದಾನ ಕೊಡದ ಕಡೆ ಮಹಾಲಕ್ಷ್ಮಿ ನಿಲ್ಲುವುದಿಲ್ಲ ಎಂದು ಶ್ರೀ ಮಹಾವಿಷ್ಣು ಹೇಳಿದರು. ಈ ಮಹಾಲಕ್ಷ್ಮಿಯ ಕತೆ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಇದನ್ನ ಹೊಸ ವೀಡಿಯೋ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ಈ ವಿಡಿಯೋ ನೋಡ್ಬೋದು. ಈ ಕತೆ ಕೇಳಿದ್ರೆ lakshmidevi ಒಲಿಯುತ್ತಾರೆ. Thank you for watching. Bye ಸ್ನೇಹಿತರೆ.